ನಿಮ್ಮ ಒಂದು ಗಣೇಶ ಮಂಡಳಿ ಹೆಸರೇನಿದೆ?
ಶ್ರೀ ಗಜಾನನ ಬಳಗ.
ಶ್ರೀ ಗಜಾನನ ಬಳಗ ಅಂತ. ಓಕೆ, ಏನ್ ಉದ್ದೇಶದಿಂದ ಈ ಒಂದು ಗಣೇಶ ಇಟ್ಟಿದ್ದೀರಾ?
ನಾವು ಗೆಳೆಯರೆಲ್ಲ ಒಂದೇ ಗುಂಪಲ್ಲಿದ್ದು ಎಲ್ಲಾರ್ಗೂ ವಿದ್ಯಾಬುದ್ಧಿ ಚೆನ್ನಾಗಿ ಕೊಡ್ಲಿ ಗಣೇಶ ಅಂತ ಇದೇ ಫಸ್ಟ್ ಟೈಮ್ ಇಕ್ಕಿರೋದು. ಎಲ್ಲರ ಸಪೋರ್ಟು ಚೆನ್ನಾಗಿ ಸಿಗ್ತಿದೆ ನಮ್ಗೆ. ಅಕ್ಕಪಕ್ಕ ಮನೆ ಹಿರಿಯರು ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಹಿಂಗೆ ಮುಂದೆನೂ ಚೆನ್ನಾಗಾಗ್ಲಿ ಗಣೇಶ ಇಕ್ಕೋದು, ದೊಡ್ಡದಾಗಿ ಇಕ್ಕಣ ಅಂತ ಗಣೇಶ ಇಕ್ಕಿದೀವಿ.
ನೀವು ಯಾವ ಗಣಪ ಇಟ್ಟಿದ್ದೀರಾ ನೀವೀಗ?
ನಾವು ಪರಿಸರ ಸ್ನೇಹಿ ಮಣ್ಣಿನ ಗಣಪ ಇಕ್ಕಿದೀವಿ. ಮಣ್ಣಿನ ಗಣಪ ಎಲ್ಲರಿಗೂ ಮಾದರಿ ಆಗಲಿ. ಇನ್ನು ಮುಂದೆನೂ ಇಕ್ತೀವಿ ಮಣ್ಣಿನ ಗಣಪನ.
ಮತ್ತೆ ಇದೇ ತರ ಎಲ್ಲ ಒಟ್ಟಾಗಿ ಸೇರಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಳ್ಳೆ ಒಂದು ಪ್ರೋಗ್ರಾಮ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ?
ಮಾಡ್ತೀವಿ.
ಜೈ ಗಣೇಶ, ಜೈ ಗಣೇಶ, ಜೈ ಗಣೇಶ.